ಕ್ರಾಲ್ ಅಂತ ಹೇಳೋದು ಇಸೆ ಪಂದಿ, ಕೇಜ್, ಈ ಆನೆನ ಕೂಡಾಕ್ಲಿಕ್ಕೆ ಕೇಜ್ ಕ್ರಾಲ್. ಅದು ಮೊದಲು ಕೆಡ್ಡದ ಟೈಮಲ್ಲೇ ಇದೆ. ಅದು ಓಲ್ಡ್ ಕೆಡ್ಡ ಮಾಡ್ತಿರುವಾಗ ಕೆಡ್ಡದ್ರೊಳಗಡೆಯಿಂದ ಹಿಡಿದದ್ದು ಆನೆಗಳನ್ನು ತಂದು ಪಳಗಿಸ್ಲಿಕ್ಕೆ ಹಾಕುವಂಥ ಪಂದಿ, ಆನೆ ಪಂದಿ ಅಂತ ಹೇಳ್ತೀವಿ. ಕ್ರಾಲ್ ಅಂತ ಇಂಗ್ಲೀಷ್ನಲ್ಲಿ ಕ್ರಾಲ್ ಅಂತ ಹೇಳ್ತೀವಿ, ಪಂದಿ, ಆನೆ ಪಂದಿ ಅಂತ. ಅದು ಆಗಲೇ ಕೆಡ್ಡ ಟೈಮ್ನಲ್ಲೇ ಇಂದಲೇ ಅದು ಪ್ರಸಿದ್ಧಿಯಲ್ಲಿದೆ ಅದರಲ್ಲಿ. ಸೊ ಎರಡು ಸಿಸ್ಟಮ್ ಇದೆ, ಓಪನ್ ಮೆಥಡ್ ಪ್ಲಸ್ ಈ ಕ್ರಾಲ್ ಮೆಥಡ್. ಓಪನ್ ಆಗಿ ಮುಂದೆ ಕಾಲಿಗೆ ಎಲ್ಲ ಕುತ್ತಿಗೆ ಗಗ್ಗಾಕಿ ಮರಕ್ಕೆ ಕಟ್ಟೋದು, ಹಿಂದೆ ಕಾಲನ್ನ ಒಂದು ಮರಕ್ಕೆ ಕಟ್ಟೋದು, ನಮ್ಮ ಆನೆಗಳನ್ನು ಆಚೆ ಈಚೆ ಫ್ಲ್ಯಾಂಕಿಗೆ ಇಟ್ಟುಕೊಂಡು ಅದನ್ನು ಮೈ ರಬ್ ಮಾಡೋದು, ಇದು ಮಾಡೋದು. ಈ ಓಪನ್ ಮೆಥಡಲ್ಲೂ ಮಾಡ್ಬೋದು, ಮಾಡಿದ್ದೀನಿ ನಾನು. ಬಟ್ ಈ ಕ್ರಾಲ್ ಒಳಗಡೆ ಹಾಕಿದರೆ ಅದನ್ನು ಹೊರಗಡೆಯಿಂದ ಕ್ರಾಲದು ಅಡ್ಡ ಇದ್ರದ್ದು ಇದರಿಂದ ಮೈ ಪರ್ಚೋದು ಮಾಡೋದು, ಪ್ಲಸ್ ಆನೆಗೆ ನಮಗೆ ಅಟ್ಯಾಕ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಇರೋದಿಲ್ಲ ಅಂತ ಹೇಳುವಂಥ. So there are two methods ಇದೆ. ಕ್ರಾಲ್ ವಿಧಾನದಲ್ಲಿ ಅದೇ, ಅದು ಈಗ ಕ್ರಾಲ್ ಒಳಗಡೆ ನಾವು ಕೂಡಿ ಹಾಕಿದ ಮೇಲೆ ಅದನ್ನು ಒಂದು 2 ದಿವಸ ಕೂಲಾಗಲಿಕ್ಕೆ ಸುಮ್ಮನೆ ಬಿಡ್ತೀವಿ. ಅಲ್ಲಿಂದ ತದನಂತರ ಏನು ಈ ಬ್ಯಾಂಬೂ ಇದಿರ್ತದಲ್ಲ, ಆ ಬ್ಯಾಂಬೂದು ಇದನ್ನು ನಾವು ತುದಿನೆಲ್ಲ ಇದು ಮಾಡಿ ಬ್ರಷ್ ಟೈಪ್ ಜಜ್ಜಿಬಿಟ್ಟು ಇದು ಮಾಡಿದಾಗ ಒಂದು ಪರಕೆ ಹೆಂಗೆ ಆಗ್ತದೆ ಅದು ಒಡೆದು. ಸೊ ಅದರಲ್ಲಿ ಮೇಯ್ನೆಲ್ಲ ಸ್ಕ್ರ್ಯಾಚ್ ಮಾಡ್ತಾ ಬರೋದು ಕಂಟಿನ್ಯೂಸ್, ಸುಮಾರು ಅದು 8-10 ದಿವಸ 15 ದಿವಸ. ಅದಕ್ಕೆ ಇರಿಟೇಷನ್. ಈಗ ಆನೆ ಎಲ್ಲಿ ಆದರೂ ನಾವು ಸ್ವಲ್ಪ ಮುಟ್ಟಿದರೆ it is very sensitive to touch. ಆ ಮುಟ್ಟಿದಾಗ ಅದು ರಿಯಾಕ್ಟ್ ಮಾಡ್ತದೆ. ಸೊ ಅದರಿಂದಾಗಿ ಈ ಮೇಯ್ನ ಪರ್ಚಿ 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 ಈ ಕಚಗುಳಿ, ಒಬ್ಬೊಬ್ಬರಿಗೆ ಕಚಗುಳಿ ಮಾಡಿದರೆ ಆಗೋಲ್ಲ. ಈಗ ನನ್ನಂತನಿಗೆ ಏನು ಮಾಡಿದರೂ ಏನೂ ಆಗೋಲ್ಲ, because we are immune. So ಹಾಗೆ ಅದನ್ನು ಆ ಕಚಗುಳಿನ ಹೋಗಿಸ್ಬೇಕು. ಹಾಗೆ ನಮ್ಮ ಮೇಯ್ನ್ ಅದು it should accept ನಮ್ಮ ಟಚ್ಚಿನ. ಸೊ ಅದಕ್ಕೆ ಅದನ್ನೆಲ್ಲ ಕೆದಕಿ ಕೆದಕಿ ಅದು ಆಟ ಆಡಿ ಕುಣಿದು ಮಾಡಿ ಎಲ್ಲ ಆಗಿ ಸೋತು ಏನೋ ಮಾಡ್ಕೊಳ್ಳಿ ಇವರು ಅಂತೇಳಿ ಬಿಡ್ತದೆ. ಈ ಮುಟ್ಟುಕೋ ಏನು ತಟ್ಟುಕೋ ಏನಾದರೂ ಮಾಡ್ಕೊ ಅಂತ. ಸೊ ಆ ಮೆಂಟಾಲಿಟಿಗೆ ಬರೋವರೆಗೆ ಅದನ್ನು ಸ್ಕ್ರ್ಯಾಚ್ ಮಾಡಿ ಇದು ಮಾಡಿ ಅಲ್ಲಿಂದ ಮೇಯ್ನ ಮುಟ್ಟೋದು, ಕಾಲನ್ನ ಮುಟ್ಟೋದು, ಮುಖನ ಮುಟ್ಟೋದು, ಎಲ್ಲ ಕ್ರಾಲು ಹೊರಗಡೆಯಿಂದ ಆ ಕ್ರಾಲದು ಅಡ್ಡ ಮುಂಡದು ಗ್ಯಾಪಲ್ಲಿ. ಸೊ ಹಾಗೆ ಮಾಡಿ ಅದು ಸ್ಲೋಲಿ ಟೇಮ್ ಆಗ್ತಾ ಬರ್ತದೆ.